ಡ್ರ್ಯಾಗನ್ ಹಣ್ಣು ಥಾಯ್ಲೆಂಡ್ ಮತ್ತು ಶ್ರೀಲಂಕಾಗಳಲ್ಲಿ ಬೆಳೆಯುವಂತಹ ಒಂದು ವಿಶೇಷ ವಿಧದ ಹಣ್ಣು. ಇತ್ತೀಚೆಗೆ ಈ ಹಣ್ಣನ್ನ ನಮ್ಮ ದೇಶದಲ್ಲೂ ಬೆಳೆಯುವಂತಹ ಪ್ರಯತ್ನಗಳು ನಡೀತಾ ಇದೆ. ಉತ್ತರ ಕರ್ನಾಟಕದ ಕೆಲವು ರೈತರು ಅತಿ ಹೆಚ್ಚಿನ ಪೋಷಕಾಂಶಗಳನ್ನ ಹೊಂದಿರುವ ಈ ಹಣ್ಣನ್ನ ಬೆಳೆಸಿ ಯಶಸ್ವಿಯಾಗಿದ್ದಾರೆ. ಇಂದಿನ ಕೃಷಿ ದರ್ಶನದಲ್ಲಿ ತಜ್ಞರು ಈ ಹಣ್ಣಿನ ಬೇಸಾಯದ ಕುರಿತು ಮಾಹಿತಿಯನ್ನ ನೀಡಲಿದ್ದಾರೆ.
ಕೆಲವು ವರ್ಷಗಳಿಂದ ಈಚೆಗೆ ಶ್ರೀಲಂಕಾ ಮತ್ತು ಥಾಯ್ಲೆಂಡ್ ದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತಿರುವ ಡ್ರ್ಯಾಗನ್ ಹಣ್ಣನ್ನು ನಮ್ಮಲ್ಲೂ ಬೆಳೆಸುವ ಪ್ರಯತ್ನಗಳು ನಡೆದಿದ್ದು, ಅದರಲ್ಲಿ ಹಲವರು ಯಶಸ್ವಿಯಾಗಿದ್ದಾರೆ. ಈ ಹಣ್ಣಿನ ಪ್ರಾಮುಖ್ಯತೆ ಏನು ಮತ್ತು ಇದರ ಬೇಸಾಯ ಕ್ರಮಗಳ ಕುರಿತು ಇಂದು ತಜ್ಞರಿಂದ ಮಾಹಿತಿಯನ್ನು ಪಡೆಯೋಣ.
ಈ ಒಂದು ಡ್ರ್ಯಾಗನ್ ಹಣ್ಣು ಅನ್ನೋದು ಈ ಒಂದು ಥೈಲ್ಯಾಂಡು, ಶ್ರೀಲಂಕಾ ಮತ್ತು ಅಂತ ಒಂದು ಪ್ರದೇಶಗಳಲ್ಲಿ ಬೆಳೆಯುವಂತಹ ಈ ಒಂದು ಹಣ್ಣು ಈ ನಮ್ಮ ಒಂದು ಭಾರತ ದೇಶಕ್ಕೆ ಏನಪ್ಪಾ ಇದರಿಂದ ಪರಿಚಯಿಸಲ್ಪಟ್ಟು ಇದನ್ನ ಸಾಕಷ್ಟು ರಾಜ್ಯಗಳಲ್ಲಿ ಈ ಒಂದು ಹಣ್ಣಿನ ವಿಜ್ಞಾ ಹಣ್ಣನ್ನ ಆ, ಬೆಳವಣಿಗೆ ಮಾಡ್ತಾ ಇದ್ದಾರೆ.
ಭವಿಷ್ಯದ ಹಣ್ಣಿನ ಬೆಳೆಯೆಂದು ಗುರುತಿಸಲಾಗಿರುವ ಈ ಹಣ್ಣನ್ನು ಮಳೆಯ ಪ್ರಮಾಣ ಕಡಿಮೆ ಇರುವ ಎಲ್ಲ ಪ್ರದೇಶದಲ್ಲೂ ಬೆಳೆಯಬಹುದಾಗಿದೆ ಎನ್ನುತ್ತಾರೆ ತಜ್ಞರು.
ಆ ಮಳೆ ಏನಪ್ಪಾ ಅಂದ್ರೆ ದಿನದಿಂದ ದಿನಕ್ಕೆ ಪ್ರಮಾಣ ಕಡಿಮೆ ಆಗ್ತಿದೆ. ಇಂಥ ಒಂದು ಪ ಕಂಡೀಷನ್ ಒಳಗೆ ಏನಪ್ಪಾ ಅಂದ್ರೆ ಈ ಭೂಮಿಯಲ್ಲಿ ಮತ್ತು ಬೋರಿನಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗ್ತಿದೆ. ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಕಡಿಮೆ ನೀರು ಬೆ- ಇರುವಂತ ಹಣ್ಣಿನ ಬೆಳೆಗಳನ್ನ ನಾವು ನೋಡ್ತಾ ಹೋದಾಗ ಈ ಒಂದು ಡ್ರ್ಯಾಗನ್ ಹಣ್ಣು ಮತ್ತು ನೆಲ್ಲಿ, ಒಂದು ಸೀತಾಫಲ ಇವೆಲ್ಲ ಏನಪ್ಪಾ ಅಂದ್ರೆ ಈ ಭವಿಷ್ಯದ ಒಂದು ಹಣ್ಣಿನ ಬೆಳೆಗಳಾಗಿ ನಾವು ಗುರುತಿಸಲ್ಪಡ್ತಾ ಇದ್ದೀವಿ. ಅದರಲ್ಲಿ ಒಂದು ಏನಪ್ಪಾ ಅಂದ್ರೆ ಈ ಒಂದು ಡ್ರ್ಯಾಗನ್ ಹಣ್ಣು ಈ ಒಂದು ಭವಿಷ್ಯದ ಒಂದು ಹಣ್ಣಿನ ಬೆಳೆ ಅಂತೇಳಿ ನಾವು ಆಯ್ಕೆ ಮಾಡಿ ಒಂದು ಕಡಿಮೆ ನೀರಿರುವಂತಹ ಪ್ರದೇಶದಲ್ಲಿ ಇದನ್ನ ನಾವು ಬೆಳೆಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಇದು ಒಂದು ಒಳ್ಳೆಯ ಒಂದು ಆ, ಹೆಸರು ಮಾಡಬಹುದು ಅನ್ನೋದನ್ನ ನಾವು ನಿರೀಕ್ಷೆಯಲ್ಲಿ.